ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇಲ್ಲಿಯ ತನಕ ಯಾರು 1 ಲಕ್ಷ ಬಾರಿ ರಾಯರ ನಾಮಲೇಖನವನ್ನು ಮಾಡಿದಿರೋ ಅವರೆಲ್ಲರೂ ಕೂಡ ಶ್ರದ್ಧೆಯಿಂದ ಗಮನವಿಟ್ಟು ಈ ಮಾತುಗಳನ್ನು ಇವತ್ತಿನ ದಿವಸ ನೀವು ಕೇಳಿಸಿಕೊಳ್ಳಿ. ಅಥವಾ ಯಾರು ಬರಿತಾ ಇದ್ದೀರೋ, ಯಾರು 10 ಲಕ್ಷದ ಕಡೆಗೆ ನಾಮಲೇಖನವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದಿರೋ ಅವರೆಲ್ಲರೂ ಕೂಡ ಶ್ರದ್ಧೆಯಿಂದ ಇದನ್ನು ಕೇಳಿಸಿಕೊಳ್ಳಿ. ನಿಮ್ಮ ಜೀವನದಲ್ಲಿ ನೀವು ಯಾರೂ ಅನುಭವಿಸದ ವಿಚಿತ್ರ ಘಟನೆಗಳನ್ನು ನೀವು ಅನುಭವಿಸ್ತೀರಿ. ಶ್ರೀ ರಾಘವೇಂದ್ರ ಎಂಬ ನಾಮ ಮಂತ್ರವನ್ನು ನಾವು ಸಿದ್ಧಿ ಮಾಡಿಕೊಳ್ಳೋದು ಅಂತಂದರೆ 1 ಲಕ್ಷ ಬಾರಿ ಅದನ್ನು ಜಪಿಸೋದು ಮತ್ತು ಬರೆಯೋದು, ಅರ್ಥಾನುಸಂಧಾನಪೂರ್ವಕವಾಗಿ ಅದನ್ನು ಚಿಂತನೆ ಮಾಡೋದು. ಹೀಗೆ ಮಾಡಿದ ಮೇಲೆ ಆ ಮಂತ್ರ ಯಂತ್ರವಾಗಿ ಪರಿಣಾಮವನ್ನು ಹೊಂದುತ್ತೆ ಅಂತ ನಾನು ಹೇಳಿದ್ದೆ. ತಂತ್ರ, ಮಂತ್ರ, ಯಂತ್ರ. ನೀವು ಬರೆಯುವುದೇ ತಂತ್ರ, ಬರೆದ ಮೇಲೆ ಅದು ಯಂತ್ರ, ಬರೆಯೋ ಮೊದಲು ಅದು ಮಂತ್ರ. ಹೀಗೆ ಅದು ಮಂತ್ರ, ತಂತ್ರ, ಯಂತ್ರ ರೂಪವಾಗಿ ನಿಮ್ಮನ್ನು ಅದು ರಕ್ಷಣೆ ಮಾಡುತ್ತೆ. ಇದರ ಬಗ್ಗೆ ನಾನು ಮತ್ತೊಮ್ಮೆ ವಿವರವನ್ನು ಹೇಳ್ತೀನಿ. ಯಂತ್ರ ಅನ್ನೋದರ ಬಗ್ಗೆನೇ ಸುಮಾರು 15-20 ನಿಮಿಷಗಳ ಕಾಲ ಸಂಕ್ಷೇಪವಾಗಿ ಹೇಳೋದಿದೆ, ಅದನ್ನು ಮತ್ತೊಮ್ಮೆ ಹೇಳ್ತೀನಿ. ಈಗ ನೀವು ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ನಿಮಗೇನೋ ಒಂದು ಕಷ್ಟ ಕಾಲ ಬಂತು ಅಂತ ಇಟ್ಕೊಳ್ಳಿ. ಕಷ್ಟ ಕಾಲನೇ ಬರಬೇಕು ಅಂತಿಲ್ಲ, ನಿಮಗೇನೋ ಒಂದು ಬೇಕು ಅಂತ ಇಟ್ಕೊಳ್ಳಿ, ಅಥವಾ ಯಾರಿಗಾದರೂ ಆಶೀರ್ವಾದ ಮಾಡಬೇಕು ಅಂತ ಇಟ್ಕೊಳ್ಳಿ. ಆವಾಗ ನೀವು ಏನು ಮಾಡಬೇಕು ಅಂದರೆ, ಒಮ್ಮೆ ನೀವು ಆ ಶ್ರೀರಾಘವೇಂದ್ರ ಎಂಬ ಮಂತ್ರವನ್ನು ಮನಸ್ಸಿನಲ್ಲಿ ನೀವು ತಂದುಕೊಳ್ಬೇಕು. ನಿಮಗೆ ಕಣ್ಣು ಮುಚ್ಚಿ ಧ್ಯಾನ ಸ್ಥಿತಿಗೆ ನೀವು ಹೋಗ್ತೀರಿ ಅಂದರೆ ಕಣ್ಣು ಮುಚ್ಚಿ ಧ್ಯಾನ ಸ್ಥಿತಿಗೆ ಹೋಗಬೇಕು. ಇಲ್ಲ ಕಣ್ಣು ತೆರೆದೇ ನಾನು ಧ್ಯಾನ ಸ್ಥಿತಿಗೆ ಹೋಗ್ತೀನಿ ಅಂದರೆ ಭ್ರೂಮಧ್ಯದಲ್ಲಿ ನೀವು ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ನೀವು ಧ್ಯಾನ ಸ್ಥಿತಿಗೆ ನೀವು ತಲುಪಬೇಕು. ಕಣ್ಣು ಮುಚ್ಚಬೋದು, ಕಣ್ಣು ಮುಚ್ಚದೇ ಇರ್ಬೋದು. ಕಣ್ಣು ಮುಚ್ಚುವುದು ಮುಚ್ಚದೇ ಇರುವುದು ಇಂಪಾರ್ಟೆಂಟ್ ಅಲ್ಲ, ನೀವು ಏಕಾಗ್ರ ಮನಸ್ಸಿಗೆ ಹೋಗೋದಷ್ಟೇ ಇಂಪಾರ್ಟೆಂಟು. ಶ್ರೀ ರಾಘವೇಂದ್ರ ಎಂಬ ಮಂತ್ರವನ್ನು ನೀವು ಧ್ಯಾನ ಮಾಡಬೇಕು. 1 ಲಕ್ಷ ಬಾರಿ ಬರೆದದ್ದನ್ನು ಸ್ಮರಣೆ ಮಾಡಿಕೊಳ್ಬೇಕು. ಅಥವಾ ನೀವು ಎಷ್ಟು ಬಾರಿ ಬರೆದಿದ್ದೀರಿ ಅಷ್ಟನ್ನು ಕೂಡ ನೆನಪು ಮಾಡಿಕೊಂಡು ಆ ಎಲ್ಲ ಮಂತ್ರಗಳಲ್ಲಿ ಒಂದೊಂದೇ ಮಂತ್ರವನ್ನು ಆ ಸೆಕೆಂಡ್ ಸೆಕೆಂಡಲ್ಲಿ ಪ್ರತ್ಯೇಕೀಕರಿಸಬೇಕು. ಬೇರೆ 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 ಮಾಡಿ ಆ ಎಲ್ಲ ಮಂತ್ರಗಳಲ್ಲಿ ಅದು ಪ್ರತಿಯೊಂದರಲ್ಲೂ ಕೂಡ ರಾಯರು ಸನ್ನಿಹಿತರಾಗಿದ್ದಾರೆ, ಪ್ರಸನ್ನ ವದನರಾಗಿದ್ದಾರೆ ಅಂತ ಚಿಂತನೆ ಮಾಡಬೇಕು. ಚಿಂತನೆ ಮಾಡಿ ಆ ಎಲ್ಲ ಮಂತ್ರಗಳಲ್ಲಿ ಇರುವಂತಹ ರಾಯರು ನನಗೆ ಈಗ ಅನುಗ್ರಹವನ್ನು ಮಾಡ್ತಿದ್ದಾರೆ ಅಂತ ಅಂದ್ಕೊಳ್ಬೇಕು. ಉದಾಹರಣೆಗೆ ಈ ಅಂಗೈ ಅಂತ ಇಟ್ಕೊಳ್ಳಿ. ಈ ಅಂಗೈ ಯಾವಾಗಲೂ ಸ್ವಚ್ಛವಾಗಿ ಇಟ್ಕೊಂಡಿರಬೇಕು. ಎಂಜಲು ಗಿಂಜಲು ಅದು ಇದು ಎಲ್ಲ ಇರಬಾರ್ದು, ಸ್ವಚ್ಛವಾಗಿರಬೇಕು. ಆ ಅಂಗೈಯಲ್ಲಿ ಆ ಮಂತ್ರವನ್ನು ನೀವು ತಂದುಕೊಳ್ಬೇಕು. ಅಂದರೆ ಹೀಗೆ ನೀವು ಚಿನ್ಮಯ ಮುದ್ರೆಯಲ್ಲಿ ಹೀಗೆ ಕೂತಿದ್ರೆ ಆ ಅಂಗೈಯಲ್ಲಿ ಆ ಮಂತ್ರ ಶಕ್ತಿ ಬರುತ್ತೆ ಅಂತ ನೀವು ಚಿಂತನೆ ಮಾಡಬೇಕು. ಆಮೇಲೆ ತಲೆಯ ಮೇಲೆ ನೀವು ನಿಮ್ಮ ತಲೆ ಮೇಲೆ ನೀವು ಕೈಯನ್ನು ಹೀಗೆ ಇಟ್ಕೊಂಡು ಶ್ರೀ ರಾಘವೇಂದ್ರ ಅಂತ ನೀವು ಸಾಧ್ಯವಾದರೆ 108 ಬಾರಿ, ಇಲ್ಲದೇ ಇದ್ದರೆ ನಿಮಗೆ ಯಥಾಶಕ್ತಿ ಅಷ್ಟು. ನಿಮಗೇನು ಉದ್ದೇಶ ಬೇಕೋ ಅದಕ್ಕೆ ಅನುಗುಣವಾಗಿ ಚಿಂತನೆ ನಡೀತಾ ಇರಬೇಕು. ಉದಾಹರಣೆಗೆ ನಿಮಗೇನೋ ಇದ್ದಕ್ಕಿದ್ದಂಗೆ ದುಡ್ಡು ಬೇಕು ಅಂತ ಇಟ್ಕೊಳ್ಳಿ. ಆವಾಗ ನೀವು ತಲೆ ಮೇಲೆ ಕೈ ಇಟ್ಕೊಳ್ಳಿ, ಶ್ರೀ ರಾಘವೇಂದ್ರ ಅಂತ ಶ್ರೀಕರ ನಾರಾಯಣ ದೇವರನ್ನು ಸ್ಮರಣೆ ಮಾಡಿ, ನಿಮಗೆ ದುಡ್ಡು ಬರುತ್ತೆ. ಎಷ್ಟು ನಿಮಗೆ ಎಷ್ಟು ಬೇಕೋ, ಏನೋ 1 ಕೋಟಿ ಬಂದು ಬೀಳಲ್ಲ, ನಿಮಗೆ ಆ ಟೈಮ್ನಲ್ಲಿ ಎಷ್ಟು ಬೇಕೋ ಅಷ್ಟು ನಿಮಗೆ ಸಿಗುತ್ತೆ. ಅಥವಾ ಏನೋ ನಿಮಗೆ ತುಂಬ ಕಿವಿ ನೋವು ಬಂದಿದೆ ಅಂತ ಇಟ್ಕೊಳ್ಳಿ, ಆಗ ನೀವು ಶ್ರೀ ರಾಘವೇಂದ್ರ ಅಂತ ನೀವು ಬರೆದಿದ್ದನ್ನೆಲ್ಲ ನೆನಪು ಮಾಡ್ಕೊಳ್ಬೇಕು. ಹಾಗೂ ಆ ಕೈಯನ್ನು ಕಿವಿಯ ಮೇಲೆ ಇಟ್ಕೊಂಡು ಅಲ್ಲಿ ಇರುವಂತಹ ದಿಗ್ದೇವತೆಗಳೇ ಇದನ್ನು ಕಿವಿ ರೋಗವನ್ನು ಪರಿಹಾರ ಮಾಡಿ ಅಂತ ಕೇಳಬೇಕು. ಹೀಗೆ ಮಾಡಿದ್ರೆ ನಿಮಗದು ಪರಿಹಾರ ಆಗುತ್ತೆ. ನೀವು ರೇಖಿ ಅದು ಇದು ಎಲ್ಲ ಏನೂ ಕಲಿಯೋದು ಬೇಡ, ಅದೆಲ್ಲ ಮಂತ್ರಗಳನ್ನು ಬಿಟ್ಟು ಇರುವಂಥದ್ದು, ಅದೆಲ್ಲ ಬೇಡ, ಆಯಿತಾ? ಯಾವತ್ತೂ ಕೂಡ ಹರಿವಾಯು ಗುರುಗಳ ಸನ್ನಿಹಿತರಾಗಿರುವಂತಹ ಮಂತ್ರವನ್ನೇ ನಾವು ಇಟ್ಕೊಳ್ಬೇಕು. ಅದೇ ನಿಜವಾದ ನಮ್ಮ ಸಾಧನೆ, ಇಲ್ಲಾಂದರೆ ಅದು ದುಸ್ಸಾಧನೆ ಆಗಿಬಿಡುತ್ತೆ. ಇರಲಿ, ಈಗ ಆ ರೀತಿಯಾಗಿ ನೀವು ಹಾಗೆ ಮಾಡಿದಾಗ ಕಿವಿ ನೋವು ಪರಿಹಾರ ಆಗುತ್ತೆ. ಹೊಟ್ಟೆ ನೋವು ಬಂತು, ತಲೆನೋವು ಬಂತು ಅಂದರೆ ಹಾಗೆ ಮಾಡಿ. ಇಲ್ಲದೇ ಇದ್ದರೆ ಯಾರಿಗಾದರೂ ನಿಮ್ಮ ಮಕ್ಕಳಿಗೆ ಅಥವಾ ನಿಮ್ಮ ಸಂಬಂಧಿಕರಲ್ಲಿದ್ದರೆ ಯಾರಿಗೂ ಗುಟ್ಟನ್ನು ಬಿಟ್ಕೊಳ್ಬೇಡಿ. ನಾವು ಹೀಗೆ ಬರೆದಿದ್ದೀವಿ, ನನಗೆ ಈ ಥರ ಸಿದ್ಧಿ ಆಗಿದೆ ಅಂತ ಹೇಳಿದ್ರೆ ಅದು ಕೆಲಸ ಮಾಡಲ್ಲ, ಹೊರಟೋಗ್ಬಿಡುತ್ತೆ ಫಲ. ಯಾರಿಗೂ ಹೇಳಬಾರ್ದು, ಕೆಲಸ ಮಾತ್ರ ಮಾಡಬೇಕು. ಯಾರಾದರೂ ತುಂಬ ಹೊಟ್ಟೆ ನೋವು ಅಂತಿದ್ದರೆ ನೀವು ಅದನ್ನೆಲ್ಲ ಚಿಂತನೆ ಮಾಡಿ ನೀವು ಶ್ರೀ ರಾಘವೇಂದ್ರ ಅಂತ ಹೇಳಿಬಿಟ್ಟು ಹೊಟ್ಟೆ ಮುಟ್ಟಿ ಪರಿಹಾರ ಆಗುತ್ತೆ. ಇಲ್ಲದೇ ಇದ್ದರೆ ಅವರ ಕಿವಿ ಒಳಗಡೆ ಶ್ರೀ ರಾಘವೇಂದ್ರ ಅಂತ ಹೇಳ್ತಾ ಒಂದು ಸಣ್ಣ ಗಾಳಿಯನ್ನು ನೀವು ಊದಿದ್ರೂ ಸಾಕು, ಅವರಿಗೆ ತಲೆನೋವು ಪರಿಹಾರ ಆಗುತ್ತೆ. ಹೀಗೆಲ್ಲ ಮೆಥಡ್ಗಳನ್ನು ನೀವು ಉಪಯೋಗಿಸಿಕೊಳ್ಳಿ. ಅಥವಾ ಈ ನೀರು ನಮ್ಮ ಜೊತೆ ಮಾತನಾಡುತ್ತೆ, ನಿಮಗೆ ಗೊತ್ತಿದೆ. ಆ ನೀರಿನಲ್ಲಿರುವಂಥ ಶಕ್ತಿಯ ಬಗ್ಗೆ ನಾನು ತುಂಬ ಹೇಳಬೇಕು ನಿಮಗೆ. ಅದ್ಭುತ ಶಕ್ತಿ ಇರುತ್ತೆ ನೀರಲ್ಲಿ. ಆ ನೀರಲ್ಲಿ ನಾವು ಯಾದೃಶಿ ಭಾವನಾ ತತ್ರ ಸಿದ್ಧಿರ್ಭವಿತ ತಾದೃಶಿ ಅಂತ ಹೇಳಿದಂತೆ ಆ ನೀರಿನಲ್ಲಿ ಅಷ್ಟು ಶಕ್ತಿ ಉತ್ಪನ್ನ ಆಗಿಬಿಡುತ್ತೆ. ನಮ್ಮ ಮನಸ್ಸಿಗೆ ತಕ್ಕಂತೆ ನೀರು ಮಾತನಾಡುತ್ತೆ. ಯಾರಾದರೂ ಒಬ್ಬರು ನಿಮಗೆ ಹಾಳಾಗಿ ಹೋಗುವಂಥ ಒಂದು ಲೋಟ ನೀರು ಕೊಟ್ಟರೆ ನೀವು ಹಾಳಾಗಿ ಹೋಗ್ತೀರಿ. ಅದಕ್ಕೆ ಶತ್ರುಗಳ ಮನೆ ಒಂದು ಲೋಟ ನೀರು ಕುಡಿಬಾರ್ದು ಅಂತ. ಅದರಲ್ಲಿ ತುಂಬ ಪವರ್ ಇರುತ್ತೆ. ತುಂಬ ಒಳ್ಳೆಯದಾಗಲಿ ಅಂತ ಅಂದ್ಕೊಂಡು ಆ ನೀರನ್ನು ಕುಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ನಾವು ಆ ನೀರು ಒಂದು ಲೋಟ ತಾಮ್ರದ ಲೋಟ ಆಗಬೇಕು. ಸ್ಟೀಲು ಪ್ಲಾಸ್ಟಿಕ್ಕು ಎಲ್ಲ ನಿಷಿದ್ಧ, ಅದರಲ್ಲಿ ಯಾವ ಪವರ್ ಇಲ್ಲ, ಅದು ಇರೋ ಪವರನ್ನು ಹಾಳು ಮಾಡುತ್ತೆ. ತಾಮ್ರದ ಲೋಟ, ಬೆಳ್ಳಿಯ ಲೋಟದಲ್ಲಿ ನೀರನ್ನು ಹಾಕಿ ಅದರಲ್ಲಿ ಶ್ರೀರಾಘವೇಂದ್ರ ಅಂತ ನೀವು 108 ಬಾರಿ ಹೇಳಿ, 108 ಬಾರಿ ಹೇಳಿ ಅದನ್ನು ಪಾನ ಮಾಡಿ, ಅದನ್ನು ಕುಡೀರಿ.
ಆವಾಗ ನಿಮಗೆ ಆ ಎನರ್ಜಿ ಬರುತ್ತೆ, ಆ ಕೆಲಸ ಆಗುತ್ತೆ. ಅಥವಾ ಯಾರಿಗಾದರೂ ಕಷ್ಟ ಇದ್ದರೆ ಹಾಗೆ ಮಾಡಿ, ಶ್ರೀ ರಾಘವೇಂದ್ರ ಅಂತ ಹೇಳಿ ನೀರನ್ನು ಕುಡಿಸಿ, ಒಳ್ಳೆಯದಾಗುತ್ತೆ. ಒಳ್ಳೆಯದಾಗಲಿ ಅಂತ ಮಾಡಿ. ಯಾರಿಗಾದರೂ ಕೆಟ್ಟದಾಗಲಿ ಅಂತ ಆದರೆ ಕೆಟ್ಟದಾಗುತ್ತೆ, ಮತ್ತೆ ನಿಮಗೆ ಮಂತ್ರಶಕ್ತಿನೂ ಹೋಗುತ್ತೆ, ಮತ್ತು ಅದು ರಿವರ್ಸು ಕೂಡ ಆಗಿಬಿಡುತ್ತೆ. ನೀವು ಒಳ್ಳೆಯದಾಗಲಿ ಅಂದರೆ ಒಳ್ಳೆಯದಾಗುತ್ತೆ, ಕೆಟ್ಟದಾಗಲಿ ಅಂದರೆ ಕೆಟ್ಟದಾಗುತ್ತೆ. ಅದ್ರ ಬಗ್ಗೆ ಏನೋ ಡೌಟ್ ಇಲ್ಲ. ಆದರೆ ನೀವು ಹಾಗೆ ಮಾಡಬಾರ್ದು. ಮತ್ತು ಒಳ್ಳೇದು ಮಾಡಿದ ಮೇಲೂ ಕೂಡ ನನ್ನಿಂದ ಒಳ್ಳೆಯದಾಯಿತು ಅಂತ ನೀವು ಅಹಂಕಾರ ಪಡೋದು, ದರ್ಪ ತೋರಿಸೋದು, ಮನಸ್ಸು ಒಳಗಡೆ ನೀವಾಗಿ ನೀವು ಅಹಂಕಾರ ಪಟ್ಕೊಳ್ಳೋದು ಎಲ್ಲ ಆದರೂ ಕೂಡ ಅದು ಕಮ್ಮಿ ಆಗ್ತಾ ಹೋಗುತ್ತೆ. ಇದು ನಾಹಂಕರ್ತ ಹರಿಃಕರ್ತ, ನಾನು ಮಾಡಿದ್ದಲ್ಲ, ರಾಯರು ನನಗೆ ಈ ಥರ ಕಾರುಣ್ಯ ತೋರಿಸಿದ್ರಲ್ಲ ಅಂತ ನೀವು ಭಾವುಕರಾಗಬೇಕು ಅಷ್ಟೇ. ಈ ನಾನೊಬ್ಬ ಪಾಪಿಷ್ಠ, ನನ್ನ ಮೂಲಕವೂ ಕೂಡ ರಾಯರು ಈ ಥರ ಕಾರುಣ್ಯ ತೋರಿಸಿದ್ರಲ್ಲ ಅಂತ ನಾವು ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮ ಪಾಪ ಸಂಭವ ತ್ರಾಹಿಮಾಂ ಪುಂಡರೀಕಾಕ್ಷ ಶರಣಾಗತ ವತ್ಸಲ, ಈ ಭಾವ ಎಲ್ಲಿ ತನಕ ಇರುತ್ತೋ ಅಲ್ಲಿ ತನಕ ನಮ್ಗೆ ಅಹಂಕಾರ ಬರಲ್ಲ. ಅದಕ್ಕೋಸ್ಕರ ಈ ಭಾವ ನಮ್ಮಲ್ಲಿ ಯಾವಾಗಲೂ ಜಾಗೃತವಾಗಿರಬೇಕು. ಹಾಗಂದ ಮಾತ್ರಕ್ಕೆ ನಾನು ಮುಂದೆ ದೊಡ್ಡ ಪಾಪಿಷ್ಠ ಆಗ್ತೀನಿ ಅಂತ ಅರ್ಥ ಅಲ್ಲ, ನಾನು ತುಂಬ ಕನಿಷ್ಠನಾದವನು ಅಂತ ಅಷ್ಟೇ ಅಭಿಪ್ರಾಯ. ಹೀಗೆ ನೀವು ಒಂದು ಈ ಹಸ್ತದಲ್ಲಿ ಹೀಗೆ ಮಾಡಿದ್ರೆ ಅದು ಅಮೃತ ವೃಷ್ಟಿ ನಿಮಗೆ ದೇಹದಲ್ಲಿ ಅದು ಸಂಚಾರ ಆಗುತ್ತೆ, ಆ ಅಮೃತ ಸಂಚಾರ ಆಗುತ್ತೆ, ಆ ರೋಗಗಳೆಲ್ಲವೂ ಕೂಡ ಪರಿಹಾರ ಆಗುತ್ತೆ. ನಿಮಗೆ ತುಂಬ ಸೊಂಟ ನೋವಿತ್ತಾ, ತುಂಬ ಮಂಡಿ ನೋವಿತ್ತಾ, ನಾನು ಹೇಳಿದಂತೆ ಮಾಡಿ. ಹಾಗೆ ಮಾಡಿ ನೀವು ಅಲ್ಲಿರುವಂತಹ ದೇವತೆಗಳ ಜೊತೆ ಮಾತನಾಡಬೇಕು. ಅದನ್ನು ಬಿಟ್ಟು ಈಗಿನವ್ರು ಹೇಳ್ತಾರಲ್ಲ ವಿಶ್ರಾಂತಿ, ರಿಲ್ಯಾಕ್ಸ್ ರಿಲ್ಯಾಕ್ಸ್ ಅಂತಾರಲ್ಲ, ಅದರಿಂದ ಏನೂ ಉಪಯೋಗ ಆಗಲ್ಲ. ಅದು ಆ ಟೈಮ್ನಲ್ಲಿ ರಿಲ್ಯಾಕ್ಸ್ ಆಗ್ಬೋದು, ನಿಮ್ಗೆ ಅದರಿಂದ ಸಿದ್ಧಿ ಆಗಲ್ಲ. ನಾನು ಹೇಳ್ತಾ ಇರುವಂಥದ್ದು ಸಿದ್ಧಿಯೂ ಆಗುತ್ತೆ, ನಿಮಗೆ ಒಂದು ಅತೀಂದ್ರಿಯ ಶಕ್ತಿಯ ಅನುಭವವೂ ಕೂಡ ಉಂಟಾಗುತ್ತೆ, ಮತ್ತು ಪುಣ್ಯವೂ ಬರುತ್ತೆ, ಮತ್ತು ಬರುವಂತಹ ಪುಣ್ಯ ಶಾಶ್ವತವಾಗಿರುತ್ತೆ. ಸೊ ಇಲ್ಲಿ ಹೇಳ್ತಾ ಇರುವಂತಹ ವಿಚಾರ ಅದು ನಿಮಗೆ ಬೇರೆ ಎಲ್ಲೂ ಕೂಡ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಇಂಥ ವಿಚಾರಗಳು ಸಾವಿರಾರು ಮಂದಿ ಹೇಳ್ತಾರೆ, ಆದರೆ ನಿಮಗೆ ಇಲ್ಲಿ ಸಿಗ್ತಾ ಇರುವಂತಹ ವಿಚಾರ ಅದು ಜನ್ಮ ಜನ್ಮದಲ್ಲೂ ಕೂಡ ನಿಮ್ಮನ್ನು ರಕ್ಷಣೆ ಮಾಡುವಂಥದ್ದು. ಯಾವ ಆಪತ್ತೂ ಇಲ್ಲ, ಯಾವ ಆಪತ್ತೂ ಇಲ್ಲ ಇದರಲ್ಲಿ. ಮತ್ತು ಯಾವ ಯಾವ ಸಂದರ್ಭದಲ್ಲಿ ಒಬ್ಬ ದೇವತೆನ, ಗುರುಗಳು, ಒಬ್ಬ ದೇವತೆ ಮತ್ತು ಮಹಾವಿಷ್ಣು ಶ್ರೀಮನ್ನಾರಾಯಣನ ಅವತಾರಗಳು, ಅದನ್ನು ಚಿಂತನೆ ಮಾಡಬೇಕು. ಈ ಮೂರನ್ನು ಕೂಡ ಇಟ್ಕೊಳ್ಬೇಕು. ಉದಾಹರಣೆಗೆ ನಮಗೇನೋ ರೋಗ ಬಂದಿತ್ತು ಅಂತಂದರೆ ರಾಯರು, ಅಶ್ವಿನಿ ದೇವತೆಗಳು ಹಾಗೂ ಧನ್ವಂತರಿ ರೂಪೇ ಪರಮಾತ್ಮ, ಹೀಗೆ ಚಿಂತನೆ ಮಾಡಬೇಕು. ಮತ್ತು ಹೀಗೆ ಬೇರೆ ಬೇರೆ ವಿಷಯದಲ್ಲಿ ಈಗ ಏನೋ ಭೂಮಿ ಬೇಕು ಅಂತ ಇಟ್ಕೊಳ್ಳಿ. ಆವಾಗ ನಮ್ಗೆ ಯಾವ ಭೂಮಿ ಇಷ್ಟ ಆಗಿದೆ ಆ ಭೂಮಿ ಹತ್ರ ಹೋಗಿ ನಿಂತ್ಕೊಳ್ಬೇಕು. ಅಲ್ಲಿ ಗುರುರಾಯರನ್ನು ಈಗಾಗಲೇ ಹೇಳಿದಂತೆ ಸ್ಮರಣೆ ಮಾಡಬೇಕು, ಆ ಭೂಮಿಯನ್ನು ಸ್ಪರ್ಶ ಮಾಡಬೇಕು, ಮತ್ತು ಭೂದೇವಿಯನ್ನು ಸ್ಮರಣೆ ಮಾಡಬೇಕು, ವರಾಹ ದೇವರನ್ನು ಸ್ಮರಣೆ ಮಾಡಬೇಕು. ಈ ಭೂಮಿ ನನಗೆ ಒದಗಲಿ ಅಂತ ನೀವು ಹೀಗೆ ಜಪ ಮಾಡಿ ಬಂದರೆ ಅದು ನಿಮಗೇ ಸಿಗುತ್ತೆ ಭೂಮಿ ಅದು.
ಹೀಗೆಲ್ಲ ಇದೆ. ಬಟ್ ನಿಮ್ಮ ಕನ್ಫ್ಯೂಷನ್ ಇರಬಾರ್ದು ಮೈಂಡಲ್ಲಿ. ನನಗೆ ಇದು ಸಿಗುತ್ತೋ ಇಲ್ಲೋ, ನನಗಂತದ್ದೆಲ್ಲ ಆಗುತ್ತೋ ಇಲ್ಲೋ ಅಂತೆಲ್ಲ ಕನ್ಫ್ಯೂಷನ್ ಇದ್ದರೆ ಅದು ಹೊರಟೋಗ್ಬಿಡುತ್ತೆ. ಪರ್ಫೆಕ್ಟ್ ಇರಬೇಕು, ತುಂಬ ಶಾರ್ಪ್ ಇರಬೇಕು, ತುಂಬ ಅದರಲ್ಲಿ ವಿಶ್ವಾಸ ಇಡಬೇಕು. ಹೀಗೆ ನೀವು ನೀರು ಅಥವಾ ಹಸ್ತ ಇವುಗಳಿಂದ ನೀವು ಸಿದ್ಧಿಯನ್ನು ನೀವು ಪಡ್ಕೊಳ್ಳಿ. ಈ ವಿಷಯ ನಾನು ಹೇಳೋ ಬೇಡವೋ ಅಂತ ತುಂಬ ಗೊಂದಲ ಇತ್ತು. ಕೊನೆಗೆ ಹೇಳ್ಬೋದು ಅಂತ ಒಂದು ವಿಚಾರ ನನಗೆ ಸಿಕ್ತು. ಆದ್ದರಿಂದ ಇವತ್ತಿನ ದಿವಸ ನಿಮ್ಮ ಮುಂದೆ ಈ ವಿಚಾರವನ್ನು ಹೇಳ್ತಾ ಇದ್ದೀನಿ. ಆದರೆ ಏನೇ ಒಂದು ಮಾಡಬೇಕಾದ್ರೂ ಕೂಡ ಮೊಟ್ಟ ಮೊದಲು ನಮ್ಮ ದೇಹ, ಮನಸ್ಸು, ಆತ್ಮವನ್ನು ಶುದ್ಧಿ ಮಾಡಿಕೊಳ್ಬೇಕು. ಅದಕ್ಕೆ ಪುಂಡರೀಕಾಕ್ಷ ಅಂತ ಒಂದು ಭಗವಂತನ ರೂಪ ಇದೆ. ಆ ಪುಂಡರೀಕಾಕ್ಷ ಅನ್ನುವಂಥ ಭಗವಂತನ ರೂಪ ಅರಳುಗಣ್ಣಿನಿಂದ ನಮ್ಮನ್ನು ನೋಡ್ತಾ ಇವೆ, ಕಮಲದಂತೆ ಕಣ್ಣುಗಳಿವೆ, ಪ್ರಸನ್ನ ಚಿತ್ತನಾಗಿದ್ದಾನೆ, ಲಕ್ಷ್ಮೀ ಸಹಿತನಾಗಿದ್ದಾನೆ. ಅವನನ್ನು ಒಂದು ಕ್ಷಣ ಚಿಂತನೆ ಮಾಡೋದ್ರಿಂದ ನಮ್ಮ ದೇಹ, ಮನಸ್ಸು ಹಾಗೂ ಆತ್ಮ ಪರಿಶುದ್ಧಿ ಆಗುತ್ತೆ. ಹೀಗೆ ಪುಂಡರೀಕಾಕ್ಷ ಪುಂಡರೀಕಾಕ್ಷ ಅಂತ ಹೇಳಿಯೇ ಪ್ರಾರಂಭ ಮಾಡಬೇಕು. ಕೊನೆಯಲ್ಲಿ ಅಚ್ಯುತ ಅನಂತ ಗೋವಿಂದ ಅಂತ ಹೇಳಬೇಕು. ಇಷ್ಟು ಹೇಳಿದ್ರೆ ನಿಮಗೆ ಅದು ಖಂಡಿತ ಒಳ್ಳೆಯದಾಗುತ್ತೆ. ಮತ್ತು ನೀವೇನೂ ಇಲ್ಲ, ಏನೋ ಒಂದು ಭೂಮಿ ಪೂಜೆ ಮಾಡಲಿಕ್ಕೆ ಹೋಗ್ತಾ ಇದ್ದೀರಿ, ಇಲ್ಲ ಏನೋ ಒಂದು ವಿವಾಹದಲ್ಲಿ ನೀವು ಭಾಗವಹಿಸ್ತಾ ಇದ್ದೀರಿ ಅಂದರೆ ಅಲ್ಲೂ ಕೂಡ ಇದನ್ನು ಮಾಡಿ. ವಧೂವರರಿಗೆ ನೀವು ಆಶೀರ್ವಾದ ಮಾಡಲೇಬೇಕು, ನಿಮ್ಮ ಕರ್ತವ್ಯ. ವಿವಾಹಕ್ಕೆ ಹೋದ ಮೇಲೆ ಎಲ್ಲರೂ ಕೂಡ ಅಲ್ಲಿ ನೋಡೋದು ಇಲ್ಲಿ ನೋಡೋದು ಮಾಡ್ತಿರ್ತಾರೆ, ನೀವು ಹಾಗೆ ಮಾಡಬೇಡಿ. ಧ್ಯಾನ ಸ್ಥಿತಿಗೆ ಹೊರಟು ಹೋಗಿ ಅಲ್ಲಿ ನೀವು ಈ ಥರ ಮಂತ್ರಾಕ್ಷತೆ ಕೈಯಲ್ಲಿದ್ದರೆ ಅದನ್ನು ನೀವು ಕೈಯಲ್ಲಿ ಹಿಡ್ಕೊಂಡು ನಿಮ್ಮ ಶಕ್ತಿಯನ್ನು 1 ಲಕ್ಷ ಬಾರಿ ಬರೆದ ಆ ಶಕ್ತಿಯನ್ನು ಅಭಿಮಂತ್ರಣೆ ಮಾಡಿ ಅವ್ರ ಮೇಲೆ ಹಾಕಿ, ಡೈವರ್ಸ್ ಆಗಲ್ಲ ಅಥವಾ ಅವ್ರ ಮುಂದೆ ತುಂಬ ಚೆನ್ನಾಗಿರ್ತಾರೆ. ಹೀಗೆಲ್ಲ ಒಳ್ಳೊಳ್ಳೆ ಫಲಿತಾಂಶಗಳು ಸಿಗುತ್ತೆ. ನೀವು ಯಾವ ಮದುವೆಗೆ ಹೋಗಿ ಭಾಗವಹಿಸ್ತೀರೋ ಅಲ್ಲಿ ಡೈವರ್ಸ್ ಆಗಲ್ಲ, ಆ ಪುಣ್ಯ ನಿಮಗೆ ಬರುತ್ತೆ. ಹಾಗೆ ಹಾಗೆ ಆಶೀರ್ವಾದ ಮಾಡಬೇಕು. ಸುಮ್ಮನೆ ಸುಮ್ಮನೆ ಬೇಕಾಬಿಟ್ಟಿ ಎಲ್ಲ ಆಶೀರ್ವಾದ ಮಾಡಬಾರ್ದು. ಅವರು ಬಂದು ನಮ್ಮನ್ನು ಕರೆದಿರಬೇಕು, ಅವರು ನಮ್ಮನ್ನು ಅಪೇಕ್ಷೆ ಪಟ್ಟಿರಬೇಕು. ಹಾಗೂ ಸಣ್ಣವರು ನಮಸ್ಕಾರ ಮಾಡಿದ್ರೆ ಆಶೀರ್ವಾದ ಮಾಡಲೇಬೇಕು, ಇಲ್ಲದೇ ಇದ್ದರೆ ನಮಸ್ಕಾರ ಮಾಡಿಸ್ಕೊಳ್ಬಾರ್ದು. ಯಾರು ಆಶೀರ್ವಾದ ಮಾಡಲ್ವೋ ಅವ್ರಿಗೆ ಆಯುಷ್ಯ ಕಮ್ಮಿ ಆಗುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಆದ್ದರಿಂದ ಅಂತಹ ಸಂದರ್ಭದಲ್ಲೆಲ್ಲ ನಾವು ಮಾಡಬೇಕು. ಈಗ ಯಾರಾದರೂ ನಮಗೆ ದುಡ್ಡು ಕೊಟ್ಟರೆ ನಾವು ಅವ್ರಿಗೆ ಒಳ್ಳೇದಾಗಲಿ ಅಂತ ಚಿಂತನೆ ಮಾಡಲೇಬೇಕು. ಓ, ದುಡ್ಡು ಬಂತು, ರಾಘವೇಂದ್ರ ಮಂತ್ರ ಮಂದಿರಕ್ಕೆ ಇವರು 10,000 ರೂಪಾಯಿ ಡೊನೇಟ್ ಮಾಡಿದ್ರು, ಹಬ್ಬ ನನಗೆ ಅಕೌಂಟು ಇನ್ನೊಂದು ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನೋ ಹಾಗಿಲ್ಲ. ಅವ್ರಿಗೆ ಒಳ್ಳೇದಾಗಲಿ ಅಂತ ನಾವು ಪ್ರಾಮಾಣಿಕವಾಗಿ ಚಿಂತನೆ ಮಾಡಲೇಬೇಕು. ಇಲ್ಲದೇ ಇದ್ದರೆ ನಾವು ತೊಗೊಂಡಿರುವಂತಹ ದುಡ್ಡು ಅದು ನಮಗೇನಾಗುತ್ತೆ, ಅದು ಅದೇ ನರಕ ಆಗಿಬಿಡುತ್ತೆ. ಅಂದರೆ ಇದೆಲ್ಲ ಮೆಥಡ್ಗಳು, ಇದೆಲ್ಲ ಇಟ್ಟುಕೊಂಡು ನಾವು ಸಮಾಜದಲ್ಲಿ ಮುಂದುವರಿಬೇಕು. ಹೀಗೆ ನೀವು ಈ ಒಂದು ವಿಧಾನವನ್ನು ನೀವು ಪ್ರಾರಂಭ ಮಾಡಿ, ನಿಮಗೆ ಒಳ್ಳೆಯದಾಗುತ್ತೆ. ಈಗ ಪ್ರಕೃತದಲ್ಲಿ ನಮ್ಮ ಭಾರತ ದೇಶ ಹಾಗೂ ಪಾಕಿಸ್ತಾನದ ಜೊತೆ ಯುದ್ಧ ಆಗ್ತಾಯಿದೆ. ಇದು ಬಹಿರಂಗ ಶತ್ರುಗಳ ಯುದ್ಧ. ಖಂಡಿತ ನಾವು ಗೆಲ್ತೀವಿ, ನಮ್ಗೆ ಒಳ್ಳೆಯದಾಗುತ್ತೆ, ಅವ್ರನ್ನ ಮಟ್ಟ ಹಾಕ್ತೀವಿ, ಇದೆಲ್ಲ ಸರಿ. ಜೊತೆ ಜೊತೆಗೆ ನಾವು ಗಮನಿಸಬೇಕಾದದ್ದು ಬಹಿರಂಗ ಶತ್ರುಗಳಿಗಿಂತ ಅಂತರಂಗ ಶತ್ರುಗಳು ಬಹಳ ಬಲಿಷ್ಠರು ಅಂತ. ಸೂರ್ಯನ ಬಿಸಿಲನ್ನು ನಾವು ತಡ್ಕೊಳ್ಬೋದು, ಆದರೆ ಒಂದು ಕಬ್ಬಿಣದ ಬಾಂಡಲಿಗೆಯೋ ಅಥವಾ ಮರಳಿನ ಮೇಲೆ ಸೂರ್ಯನ ಬಿಸಿಲು ಬಿದ್ದಾಗ ಅದನ್ನು ತುಳಿಯೋಕ್ಕೆ ನಮ್ಮ ಕೈಲಾಗಲ್ಲ, ಕಾಲು ಸುಟ್ಟು ಹೋಗಿಬಿಡುತ್ತೆ. ಬಿಸಿಲು ತಡ್ಕೊಳ್ತೀವಿ, ಮರಳನ್ನು ತುಳಿಯೋಕ್ಕಾಗಲ್ಲ ನಮಗೆ. ಯಾಕೆ ಅದೇ ಹೇಳಿದ್ದು, ಬಹಿರಂಗ ಶತ್ರುಗಳಿಗಿಂತ ಅಂತರಂಗ ಶತ್ರುಗಳು ಬಹಳ ಬಲಿಷ್ಠರು ಅಂತ. ಆದ್ದರಿಂದ ಬಹಿರಂಗ ಶತ್ರುಗಳ ನಿಗ್ರಹ ಚೆನ್ನಾಗಾಗ್ತಾ ಇದೆ. ಇದರಂತೆ ಅಂತರಂಗ ಶತ್ರುಗಳಿದಾರಲ್ಲ ನಮ್ಮ ದೇಶದ ಒಳಗಡೆ, ಅಂತಹವರನ್ನು ಕೂಡ ನಿಗ್ರಹ ಮಾಡಬೇಕು. ಅದಕ್ಕೆ ನಮ್ಮ ಪ್ರಾರ್ಥನೆ ಇರಬೇಕು. ಇಂಥ ಸಂದರ್ಭದಲ್ಲಿ ನಾವು ಪ್ರಾರ್ಥನೆ ಮಾಡಲಿಲ್ಲ ಅಂದರೆ ನಾವು ಈ ದೇಶದಲ್ಲಿ ಬದುಕಲಿಕ್ಕೆ ಅನರ್ಹರಾಗ್ತೀವಿ. ಆದ್ದರಿಂದ ನಮ್ಮ ಶಕ್ತಿ ಏನಿದೆ, ನಾವೆಲ್ಲ ಕಡೆ ಏನು ಉಪಯೋಗಿಸೋಣ ಅಂಥ ಶಕ್ತಿಯನ್ನು ಇಂಥ ಸಂದರ್ಭ ನಾವು ವಿನಿಯೋಗ ಮಾಡಬೇಕು. ಎರಡು ಕಡೆ, ಒಂದು ಬಹಿರಂಗ ಶತ್ರುಗಳ ನಿಗ್ರಹಕ್ಕೆ, ಮತ್ತೊಂದು ಅಂತರಂಗ ಶತ್ರುಗಳ ನಿಗ್ರಹಕ್ಕೆ. ಎರಡೂ ಕಡೆ ನಾವು ನಮ್ಮ ಈ ಮಂತ್ರಶಕ್ತಿನ ಉಪಯೋಗಿಸಲೇಬೇಕು. ಇಲ್ಲದೇ ಇದ್ದರೆ ನಮ್ಮ ಶಕ್ತಿ, ಮಂತ್ರಶಕ್ತಿಯು ಕೂಡ ಯಾವಾಗ ಕೇವಲ ಸ್ವಾರ್ಥದಿಂದ ಕೂಡಿರುತ್ತೋ ಆವಾಗ ಅದಕ್ಕೂ ಶಕ್ತಿ ಕಮ್ಮಿ ಆಗುತ್ತೆ. ಇಂಥ ಕಡೆ ಪ್ರಯೋಗ ಮಾಡಿದಾಗ ಆ ಮಂತ್ರಶಕ್ತಿ ಅಭಿವೃದ್ಧಿ ಆಗುತ್ತೆ. ಎಷ್ಟು ಒಳ್ಳೆಯದು ನೋಡಿ, ಶಾಸ್ತ್ರ ಎಷ್ಟು ಚೆನ್ನಾಗಿದೆ. ನಾವು ಅಂದ್ಕೊಳ್ತೀವಿ, ಅಯ್ಯೋ ಹಾಕಿಬಿಟ್ರೆ ಶಕ್ತಿ ಎಲ್ಲ ಖಾಲಿ ಆಗಿಬಿಡುತ್ತಲ್ಲ ಅಂತ. ಇಲ್ಲ ಇಲ್ಲ, ಇನ್ನೊಬ್ಬರಿಗೆ ಕೊಟ್ಟಷ್ಟು ಜಾಸ್ತಿ ಆಗುತ್ತೆ. ಅದರಲ್ಲೂ ದೇಶಕ್ಕೆ, ಸಜ್ಜನರಿಗೆ, ಸಜ್ಜನ ಪ್ರಪಂಚಕ್ಕೆ ನಾವು ಎಷ್ಟು ಕೊಡ್ತೀವೋ ಅಷ್ಟು ಇದು ಅಭಿವೃದ್ಧಿ ಆಗುತ್ತೆ. ತುಂಬ ವಿಚಾರಗಳಿದೆ ಇಲ್ಲೆಲ್ಲ. ತುಂಬ ವಿಶಾಲ ಭಾವನೆ ನಮ್ಮ ಹಿರಿಯರಲ್ಲಿದೆ, ಅದನ್ನೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಆದ್ದರಿಂದ ಈಗ ಭಾರತ ಪಾಕಿಸ್ತಾನಗಳ ಯುದ್ಧದ ಸಂದರ್ಭದಲ್ಲಿ ನಮಗೆ ನಮ್ಮ ದೇಶವೇ ಅದು, ಒಂದು ಕಾಲದಲ್ಲಿ ಅದು ನಮ್ಮದೇ ದೇಶ, ಅದು ಮಹಾಭಾರತ ಕಾಲದಲ್ಲೆಲ್ಲ ನಮ್ಮವರೇ ಇದ್ದ ದೇಶ ಅದು. ಈಗ ಅವರು ಉಗ್ರವಾದಿಗಳು ಅದನ್ನು ಆಕ್ರಮಣ ಮಾಡಿದ್ದಾರೆ. ಭೂದೇವಿಗೆ ತುಂಬ ಭಾರ ಆಗಿದೆ, ತುಂಬ ಖಿನ್ನಳಾಗಿದ್ದಾಳೆ ಅವಳು. ಅವಳ ಪ್ರಾರ್ಥನೆಯಂತೆ ದೇವತೆಗಳೆಲ್ಲ ಸೇರಿ ಒಂದು ಯುದ್ಧವನ್ನು ಅವರು ಒಳಗಡೆ ನಿಂತು ಮಾಡ್ತಿರ್ತಾರೆ. ಸೊ ಇವರೆಲ್ಲರೂ ಸಜ್ಜನರೇ ಆಗಿರ್ತಾರೆ, ಈ ಸೈನಿಕರು, ಯುದ್ಧ ಮಾಡೋರೆಲ್ಲರೂ ಕೂಡ. ಆದ್ದರಿಂದ ಈಗ ಭೂದೇವಿಗೆ ಭಾರ ಕಮ್ಮಿ ಆಗ್ತಾ ಇದೆ. ಆದ್ದರಿಂದ ನಾವು ಭೂದೇವಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಭೂಮಾತೆ ತಾನೆ, ಎಲ್ಲಿ ಉಗ್ರ, ಇಡೀ ನಮ್ಮ ಪ್ರಪಂಚವೇ ಭೂಮಾತೆ. ನಮ್ಮ ದೇಶ ಹೇಗೋ ಹಾಗೆ ಇಡೀ ಪ್ರಪಂಚವೂ ಕೂಡ ಭೂಮಾತೆ. ಆ ಭೂಮಾತೆ ಎಲ್ಲಿ ಉಗ್ರರಿದ್ದರೂ ಅವರ ನಿಗ್ರಹ ಆಗಬೇಕು. ಆ ರೀತಿಯಾಗಿ ನಾವು ನಮ್ಮ ಶಕ್ತಿಯನ್ನು ನಾವು ವಿನಿಯೋಗ ಮಾಡಬೇಕು. ಈ ರೀತಿಯಾಗಿ ನಮ್ಮ ಜೀವನ ಮುಂದುವರಿಯಬೇಕು ಎಂಬುದಾಗಿ ಹೇಳ್ತಾ, ನೀವೆಲ್ಲರೂ ಕೂಡ ಇದನ್ನು ಶ್ರದ್ಧೆಯಿಂದ ಮಾಡ್ತೀರಿ ಅಂತ ತಿಳ್ಕೊಂಡಿದ್ದೀನಿ. ಮತ್ತು ಇದನ್ನು ಪಬ್ಲಿಕ್ಕಲ್ಲಿ ಹೇಳಿಬಿಟ್ಟು ಯಾರಿಗೂ ಹೇಳಬೇಡಿ ಅಂತೀರಲ್ಲ, ಅಂದರೆ ಪಬ್ಲಿಕ್ಕಲ್ಲಿ ಹೇಳೋದು ಬೇರೆ, ನಿಮ್ಮ ನಿಮ್ಮ ವೈಯಕ್ತಿಕ ವಿಚಾರವನ್ನು ನೀವು ಯಾರ ಹತ್ರ ಹೇಳಲಿಕ್ಕೆ ಹೋಗಬೇಡಿ ಅಂತ ಹೇಳಿತ್ತು. ನನಗೆ ತುಂಬ ಜನ ಮೆಸೇಜನ್ನು ಕಳಿಸಿದ್ದಾರೆ, ಸಂದೇಶವನ್ನು, ನಮಗೆ ಈ ಥರ ಒಳ್ಳೆಯದಾಗಿದೆ, ನಾವು ಈಗೇನಾದರೂ ಹೇಳಿದ್ರೆ ಆಗುತ್ತೆ ಅಂತ. ನಾನು ಅವ್ರಿಗೆ ಹೇಳೋದಷ್ಟೇ, ನೀವು ಅದನ್ನು ಯಾರ ಹತ್ರ ಹೇಳಲಿಕ್ಕೆ ಹೋಗಬೇಡಿ, ಇಷ್ಟು ಕಷ್ಟಪಟ್ಟು ಸಂಪಾದನೆ ಮಾಡಿದಿರಿ, ಹೇಳಿಬಿಟ್ರೆ ಎಲ್ಲ ಸೋರೋಗ್ಬಿಡುತ್ತೆ ಅಂತ ಅಷ್ಟೇ ನಾನು ಅವ್ರಿಗೆ ರಿಪ್ಲೈ ಮಾಡಿರ್ತೀನಿ. ನೀವು ಕೂಡ ಹಾಗೆ ಮಾಡಿ ಎಂಬುದಾಗಿ ಹೇಳ್ತಾ, ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.